ನಾಗರ ಪಂಚಮಿ ಬಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಈ ಉಂಡಿದು ಸಡಗರನ ಸಡಗರ ನೋಡ್ರಿ. ಎಲ್ಲ ಥರದ ಉಂಡಿನೂ ಮಾಡ್ತಾರೆ. ನಾನು ಇವತ್ತಿನ ದಿನ ನಿಮ್ಗೆ ಪುಟಾಣಿ ಉಂಡೆ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ. ಭಾಳ ಈಸಿಯಾಗಿ ಮಾಡ್ಕೋಬೋದು. ಬೇಸನ್ ಉಂಡೆ ಥರನ ಟೇಸ್ಟ್ ಇರ್ತೈತಿ. ಬರ್ರಿ ಹೆಂಗಂದ್ರೆ ಮಾಡೋದು ಹೆಂಗಂತ ಹೇಳ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನೇ ಮಮ್ಮದು. uttara karnatakada adugegalu channel ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ 2 ಲೋಟದಷ್ಟು ಪುಟಾಣಿನ ಸ್ವಚ್ಛ ಮಾಡಿಕೊಂಡು ಅದನ್ನ ಮಿಕ್ಸಿ ಮಾಡ್ಕೊಳ್ರಿ. ಆಮೇಲೆ ಜರಡಿ ಮಾಡ್ಕೋಬೇಕಾಗ್ತೈತಿ. ಪುಟಾಣಿನ ಒಂದು ಸ್ವಲ್ಪನೂ ಅದ್ರೊಳಗೆ ನುಚ್ಚು ನುಚ್ಚುನ ಹಂಗೆ ಇರಬಾರ್ದು, ಸಣ್ಣಗೆ ಪುಡಿ ಮಾಡ್ಕೊಂಡಿರ್ಬೇಕು. ಆಮೇಲೆ ಸ್ವಲ್ಪ ಜರಡಿ ಮಾಡಬೇಕಾಗ್ತೈತಿ. ಇಲ್ಲಿ ಒಂದು 3/4 ಕಪ್ನಷ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಚೆಂದಾಗಿ ಫ್ರೈ ಮಾಡಿಕೊಂಡು, ಅಂದ್ರೆ ಇದನ್ನ ಯಾಕೆ ಫ್ರೈ ಮಾಡ್ಬೇಕಂದ್ರೆ ಹೆಚ್ಚು ದಿನ ತಡಿತಾವ ಉಂಡೆ, ಇಲ್ಲಾಂದ್ರೆ ವಾಸನೆ ಆದಂಗೆ ಆಗ್ಬಿಡ್ತಾವ. ಅದಕ್ಕೆ ಇದನ್ನ ಹುರಿದು ಪುಟಾಣಿ ಹಿಟ್ಟಿನಾಗ ಸೇರಿಸ್ಕೊಳ್ರಿ. ಈ ಪುಟಾಣಿ ಮಿಕ್ಸರ್ ಮಾಡುವಾಗನ ಒಂದು 3-4 ಏಲಕ್ಕಿ ಹಾಕಿದ್ದೆ ನಾನು, ಅದನ್ನು ಸ್ಕಿಪ್ ಆಗೈತದ ವಿಡಿಯೋದೊಳಗೆ. ಅದ್ರಾಗ ನಾವು ಇದು ಆಗಿದ್ರೆ ಸಣ್ಣಗೆ ಆಗ್ಬಿಡ್ತೈತಿ ಏಲಕ್ಕಿ ಪುಡಿನೂ. ಈಗ ಒಂದು 2 ಚಮಚದಷ್ಟು ತುಪ್ಪನ ಹಾಕಿ ಅದಕ್ಕೆ ಒಂದಿಷ್ಟು ಬಾದಾಮಿ ಮತ್ತು ಗೋಡಂಬಿನ ಫ್ರೈ ಮಾಡ್ಕೊಳ್ತೀನಿ. ಅದನ್ನು ಸಹಿತ ಹಿಟ್ಟಿಗೆ ಸೇರಿಸ್ಕೊಳೋಣ. ಈ ಕಡೆ ಒಂದೆಳೆ ಪಾಕ ಮಾಡ್ಕೋಬೇಕಾಗ್ತೈತಿ. ನಾನು ಈ ಸಲ ಸಕ್ಕರೆ ಹಾಕಿ ಉಂಡಿನ ಮಾಡಾತೀನಿ. 2 ಲೋಟ ಪುಟಾಣಿಗೆ ನಾನು 1.5 ಕಪ್ನಷ್ಟು ಸಕ್ಕರೆನ ಹಾಕಿ ಒಂದು 1/4 ಕಪ್ನಷ್ಟು ನೀರನ್ನ ಹಾಕಿ ಒಂದೆಳೆ ಪಾಕ ಮಾಡ್ಕೊಳ್ತೀನಿ. ಇದು ಒಂಚೂರು ಇದಕ್ಕೆ ಪಾಕ ಅಂದ್ರೆ ಇಳ್ಗಾವನ ಇರಬೇಕಾಗ್ತೈತಿ, ಅಂದ್ರೆ ಜಾಸ್ತಿ ಕುದಿಸಿರಬಾರ್ದು. ಒಂದೆಳೆ ಪಾಕಕ್ಕಿಂತ ಕಡಿಮೆ ಬಂದರೂ ನಡೀತೈತಿ. ಅಂದ್ರೆ ಉಂಡೆ ಸಾಫ್ಟಾಗಿ ಬೇಸನ್ ಉಂಡೆ ಥರನ ರುಚಿ ರುಚಿಯಾಗಿ ಬರ್ತೈತಿ. ನಾನಿಲ್ಲಿ ನೋಡ್ರಿ ಸಕ್ಕರೆ ಪಾಕನ ನೋಡ್ತೀನಿ ಒಂದ್ಸಲ. ಇದನ್ನ ಈ ಥರ ಅಂಟು ಪಾಕ ಬಂದ್ರೆ ಸಾಕು, ಒಂದೆಳೆ ಅಥವಾ ಅಂಟು ಪಾಕ ಬಂದ್ರೆ ಸಾಕು. ಈಗ ಒಂದೆಳೆ ಬಂದೈತಿ. ನಾನೀಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಈ ಹಿಟ್ಟಿಗೆ ಸ್ವಲ್ಪ ನಾನು ಸಕ್ಕರೆ ಪಾಕನ ಹಾಕಿ ಕಲಿಸ್ತೀನಿ. ಇದ್ರ ಬದಲಾಗಿ ನೀವು ಬೆಲ್ಲ ಹಾಕಿನೂ ಮಾಡ್ಬೋದು, ಆದರೆ ಎರಡರೊಳಗೂ ಇದ್ರ ಟೇಸ್ಟ್ ಸ್ವಲ್ಪ ಬೇರೆ ಅನಿಸ್ತೈತೆ ನೋಡ್ರಿ. ಇದಕ್ಕೆ ನಾನು ಸಕ್ಕರೆ ಹಾಕಿ ಮಾಡಿನಲ್ಲ, ಇದು ಒಂಚೂರು ಬೇಸನ್ ಉಂಡೆ ಟೇಸ್ಟ್ ಬರ್ತೈತೆ. ಇದ್ರಾಗ ನೀವು ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ಸಾಕು, ಭಾಳ ಸಾಫ್ಟಾಗಿ ಬೇಸನ್ ಉಂಡೆ ರುಚಿ ಒಳಗೆ ಪುಟಾಣಿ ಉಂಡೆ ರೆಡಿ ಆಗ್ತವೆ. ಇದನ್ನು ಸ್ವಲ್ಪ ಪಾಕ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಾನು ಒಂದೆಳೆ ಪಾಕ ಅಷ್ಟೇ ಮಾಡ್ಕೊಂಡಿದ್ನಲ್ಲ, ಇದೇನು ಹಿಟ್ಟು ಕಲಸಿರೋದು ಉದುರು ಉದುರು ಅನ್ಸಂಗಿಲ್ಲ, ಮತ್ತು ಸಾಫ್ಟಾಗಿನ ಬರ್ತೈತಿ, ಉಂಡೆ ಕಟ್ಟ ಹದದೊಳಗೆ ಇರ್ತೈತಿ. ಆಮೇಲೆ ಆರಿದ ಮೇಲೇನು ಗಟ್ಟಿ ಅನ್ಸಂಗಿಲ್ಲ ಇವು ಉಂಡೆ, ಯಾಕಂತಂದ್ರೆ ನಾನು ಪಾಕ ಮಾಡ್ಕೊಂಡಿರೋದು ವಿಧಾನ ಸ್ವಲ್ಪ ಇಳಗಾವ್ ಮೇಲೆ ತೊಗೊಂಡಿರ್ತೀವಲ್ಲ, ಹಿಂಗಾಗಿ ಅದು ಇದಾಗಲ್ಲ. ನಿಮ್ಗೆ ಅಕಸ್ಮಾತ್ತಾಗಿ ಈ ಪಾಕದೊಳಗೆ ಏನಾರ ಏರುಪೇರಾದ್ರೆ ಸ್ವಲ್ಪ ಏರ್ ಪಾಕ ಆದ್ರೆ ಒಂದು ಸ್ವಲ್ಪ ಹಾಲು ಹಾಕಿ ಉಂಡೆ ಕಟ್ರಿ. ಇಳಗಾವ್ ಆತಂತಂದ್ರೆ ತೊಂದರೆ ಇಲ್ಲ. ಅದು ನಿಧಾನವಾಗಿ ಸ್ವಲ್ಪ ಗಟ್ಟಿ ಒಂದು ಹದಕ್ಕೆ ಉಂಡೆ ಹದಕ್ಕೆ ಬರ್ತೈತಿತ್ತು. ಈಗ ನೋಡ್ರಿ, ಸರಿಯಾಗಿ ಮಿಕ್ಸ್ ಮಾಡ್ಕೊಂಡೆ. ನಾನು ಇಲ್ಲಿ ತೊಗೊಂಡಿರೋ ಹದ ಕರೆಕ್ಟಾಗೈತಿ ಪಾಕ ಮಾಡಿರೋದು, ಹೀಗಾಗಿ ಇದಕ್ಕೇನು ಹಾಲು ಹಾಕೋ ಅವಶ್ಯ ಇಲ್ಲ. ನಾನಿಲ್ಲಿ ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಕೊಳ್ತೀನಿ. ನಾನು ಗೋಡಂಬಿ ಮತ್ತು ಬಾದಾಮಿ ಹುರಿಯುವಾಗಲೂ ಒಂದೆರಡು ಚಮಚ ತುಪ್ಪ ಹಾಕಿದ್ದೆ, ಮತ್ತು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ, ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿಂದ ನಿಮಗೆ ಬೇಕಾದಂತಹ ಒಂದು ಇದ್ರೊಳಗೆ ಸೈಜ್ನೊಳಗೆ ಉಂಡೆ ಕಟ್ರಿ, ಭಾರಿ ಚಲೋ ಅನ್ನಿಸ್ತವ. ಈ ಪಂಚಮಿ ಹಬ್ಬಕ್ಕೆ ಈ ರೀತಿನೂ ಒಮ್ಮೆ ಉಂಡೆ ಮಾಡಿ ನೋಡಿರಿ. ಬೆಲ್ಲ ಹಾಕಿ ಮಾಡಿರ್ತೀರಿ, ಆದ್ರೆ ಸಕ್ಕರೆ ಹಾಕಿನೂ ಒಮ್ಮೆ ನೋಡಿರಿ. ಬೇಸನ್ ಉಂಡೆ ಟೇಸ್ಟ್ ಬೇಕಂತಂದ್ರೆ ಸಕ್ಕರೆ ಹಾಕ್ರಿ, ಇಲ್ಲಪ್ಪ ನಮ್ಗೆ ಸಕ್ಕರೆ ಬೇಡ ಬೆಲ್ಲನ ಬೇಕು ಅಂದರೆ ಇದ್ರ ಸೇಮ್ ಮೆಥಡ್ನೊಳಗೆ ಬೆಲ್ಲನೂ ಹಾಕ್ಬೋದು. ಹಿಟ್ಟು ನೋಡಿರಿ, ಇದು ಉಂಡಿದು ಎಷ್ಟು ಇದು ಸಾಫ್ಟಾಗಿ ಬಂದೈತಿ ಅಂತ ನೀವು ನೋಡ್ಬೋದು. ಮೆತ್ತ ಮೆತ್ತಗೆ ಅನಿಸ್ತೈತಿ, ಮತ್ತು ತುಪ್ಪ ಹಾಕಿರ್ತೀವಲ್ಲ ಅದಷ್ಟು ಟೇಸ್ಟೂ ಅನಿಸ್ತೈತಿ. ಈ ರೀತಿ ಕಟ್ಟೋದಕ್ಕೂ ಈಸಿ ಅನಿಸ್ತೈತಿ ನೋಡಿರಿ. ಇದೇ ರೀತಿನ ನೀವು ಎಲ್ಲ ಉಂಡೆನೂ ಮಾಡ್ಕೊಳ್ರಿ. ಮತ್ತು ನಾನು ಈಗಾಗಲೇ ನಾಗರ ಪಂಚಮಿ ಹಬ್ಬದ ವಿಶೇಷ ಉಂಡೆ ಭಾಳ ರೆಸಿಪಿಗಳು ಭಾಳ ತೋರ್ಸೇನಿ. ನಾಗರ ಪಂಚಮಿ ದಿನಾನ ಅಳ್ಳಿಟ್ಟು ಅಂತ ಹೇಳಿ ಮಾಡ್ತಾರೆ ನಮ್ಮ uttara karnatakada ಭಾಗ ಕಡೆ, ಅದನ್ನು ತೋರ್ಸೇನಿ. ಹಂಗೆ ಗುಳ್ಳಡ್ಕಿ ಉಂಡಿನೂ ಕೂಡ ತೋರ್ಸೇನಿ. ಗುಳ್ಳಡ್ಕಿ ಉಂಡೆ ಅಂತೂ ಉತ್ತರ ಕರ್ನಾಟಕ ಭಾಗದೊಳಗೆ ಭಾಳ ಫೇಮಸ್ ಆಗಿರುವಂತಹ ಉಂಡೆ. ನೀವು ಆ ವಿಡಿಯೋನ ಒಮ್ಮೆ ಚೆಕ್ ಮಾಡಿ ನೋಡಿರಿ. ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನೊಳಗೆ ಲಿಂಕು ಸಹಿತ ಹಾಕಿರ್ತೀನಿ. ಹೆಚ್ಚಿನ ಒಂದು ಉಂಡೆ ರೆಸಿಪಿಗಳನ್ನೆಲ್ಲ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನೊಳಗೆ ಹಾಕಿರ್ತೀನಿ, ನೀವು ಒಮ್ಮೆ ಚೆಕ್ ಮಾಡಿ ನೋಡಿರಿ. ನಿಮಗೂ ಇಷ್ಟ ಆದರೆ ಈ ಪಂಚಮಿ ಹಬ್ಬಕ್ಕೆ ನಾನಾ ಥರದ ಉಂಡೆಗಳನ್ನು ಮಾಡಿ ಸವಿರಿ ಅಂತ ಕೇಳ್ಕೊಳ್ತೀನಿ. ಇನ್ನೂ ಹೆಚ್ಚು ವಿಡಿಯೋನ ನೋಡೋದ್ರ ಮೂಲಕ ಭಾಳ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ನಿಮಗೆಲ್ಲ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.